ಬ್ರೇಕ್ನ ನಂತರ ಜಸ್ಟ್ ಬೆಂಗಳೂರಿಗೆ ಮತ್ತೊಮ್ಮೆ ಸ್ವಾಗತ. ಕಾಂಕ್ರೀಟ್ ಕಾಡಾಗ್ತಾ ಇರೋ ನಗರದ ಕೆರೆಗಳ ಪುನಶ್ಚೇತನಕ್ಕೆ ಸರ್ಕಾರ ಸರ್ಕಸ್ ಮಾಡ್ತಾ ಇದೆ. ಆದ್ರೆ ಕೆರೆಗಳ ಮಾಲಿನ್ಯ ತಪ್ಪಿಸಲು ಸಾಧ್ಯವಾಗ್ತಾ ಇಲ್ಲ. ಗಲೀಜು ನೀರು ಕೆರೆಯ ಒಡಲು ಸೇರುವುದು ಅವ್ಯಾಹತವಾಗಿ ಸಾಗಿದೆ. ಈ ನಡುವೆ ಬೆಂಗಳೂರಿನ ಸಂಸ್ಥೆಯೊಂದು ಕೆರೆ ಶುದ್ಧೀಕರಣಕ್ಕಾಗಿ ಹೊಸ ಮಾರ್ಗವೊಂದನ್ನ ಕಂಡುಕೊಂಡಿದೆ.
ಇವತ್ತು ಬೆಳ್ಳಂಬೆಳಗ್ಗೆ ಬೆಂಗಳೂರಿನ ಕೆರೆಯೊಂದರಲ್ಲಿ ಸೇನಾ ಕಾರ್ಯಾಚರಣೆ ಭರದಿಂದಲೇ ನಡೆದಿತ್ತು. ಬೋಟ್ನಲ್ಲಿದ್ದ ಸೇನಾಪಡೆ ಕೆರೆಯ ಸುತ್ತಲೂ ರೌಂಡ್ ಹಾಕ್ತಿದ್ರು. ಕೆರೆಗೆ ಮತ್ಯಾವ ಗಂಡಾಂತರ ಬಂತು ಅಂತ ಅನ್ಕೋಬೇಡಿ. ಇವರು ಕೆರೆಯ ನೀರಿಗೆ ಔಷಧಿ ಸಿಂಪಡಿಸ್ತಿದ್ದಾರೆ. ಮಲಿನಗೊಂಡಿರೋ ನಗರದ ಅಲಸೂರು ಕೆರೆಯ ನೀರನ್ನ ಶುದ್ಧಗೊಳಿಸುತ್ತಿದ್ದಾರೆ. ನೀರಿನ ಮಲಿನಕ್ಕೆ ಕಾರಣವಾಗಿರೋ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲಲು ಮತ್ತೊಂದು ಬ್ಯಾಕ್ಟೀರಿಯಾವನ್ನ ಈ ಕೆರೆಯಲ್ಲಿ ಬಿಡಲಾಗ್ತಿದೆ. ಬೆಲ್ಲದ ನೀರು ಈಸ್ಟ್ನ ಸಮ್ಮಿಶ್ರಣದಿಂದ ಈ ಹೊಸ ಬ್ಯಾಕ್ಟೀರಿಯಾವನ್ನ ಉತ್ಪಾದಿಸಲಾಗಿದೆ. ಇದಕ್ಕಾಗಿ ಪೈಲಟ್ ಯೋಜನೆಯನ್ನ ಈ ಕೆರೆಯಲ್ಲಿ ಜಾರಿಗೊಳಿಸಲಾಗಿದೆ.
ಆಕ್ಟಿವೇಟೆಡ್ ಎಫೆಕ್ಟಿವ್ ಮೈಕ್ರೋಬ್ಸ್ ಅಂತ ಅದು ನೀರಲ್ಲಿ ತಂತಾನೆ ಹರಡಿ ಅದಕ್ಕೆ ಆಹಾರ ಬಂದು ಕಲುಷಿತವಾದಂತಹ ಸ್ಲಡ್ಜ್, ಬಯೋಡಿಗ್ರೇಡಬಲ್ ಮೆಟೀರಿಯಲ್, ಈ ದುರ್ವಾಸನೆ ಕೊಡ್ತಕ್ಕಂತಹ ಎಲ್ಲ ಏನಿದೆ ಅದನ್ನ ಅದು ತಿಂದು ಅದಕ್ಕೆ ಅದು ಆಹಾರ. ಸೊ ಅದು ತಿಂದ್ಬಿಟ್ಟ ಮೇಲೆ ನಿಮ್ಗೆ ದುರ್ವಾಸನೆ ಬರೋದಕ್ಕೆ ಯಾವುದೇ ಕಾರಣ ಇರೋದಿಲ್ಲ, ಒಂದನೇ ಪಾಯಿಂಟ್. ಎರಡನೇದು, ಇದನ್ನ ಅದು ತನ್ನ ಸಂತತಿನ ಅಭಿವೃದ್ಧಿ ವೃದ್ಧಿಸಿರುತ್ತೆ.
ಒಂದು ಲಕ್ಷ ಲೀಟರ್ ಮಲಿನ ನೀರಿಗೆ ಮೂರು ಲೀಟರ್ ಮಿಶ್ರಣ ಸೇರಿಸಿದ್ರೆ ಸಾಕು, ನೀರು ಶುದ್ಧಗೊಳ್ಳುತ್ತೆ. ಕೆರೆಗಳ ಶುದ್ಧೀಕರಣಕ್ಕಾಗಿಯೇ ಈ ಸಂಶೋಧನೆ ಮಾಡಲಾಗಿದೆ. ಈ ಕೆರೆಯಲ್ಲಿ ಕೈಗೊಂಡ ಪ್ರಯೋಗ ಮೊದಲ ಹಂತದಲ್ಲಿ ಯಶಸ್ವಿ ಕಂಡಿದೆ. ಕೆಟ್ಟು ನಾರುತ್ತಿದ್ದ ಕೆರೆಯ ಬಳಿ ಈಗ ನಿಂತುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಪದೇ ಪದೇ ಕೊಳಚೆ ನೀರು ಕೆರೆಗೆ ಸೇರುತ್ತಿರುವುದು ಸಮಸ್ಯೆಯಾಗಿದೆ. ಹೀಗಾಗಿ ಮತ್ತೆ ಮತ್ತೆ ಈ ಮಿಶ್ರಣವನ್ನ ಕೆರೆಗೆ ಸಿಂಪಡಿಸಬೇಕಾಗಿದೆ.
ಈ ಲೇಕನ್ನ ಎಂ ಇ ಜಿ ಅವರು ಇದನ್ನ ಅವರು ದತ್ತು ತಗೊಂಡಿದ್ದಾರೆ, ಬಿ ಬಿ ಎಂ ಪಿ ಅವ್ರಿಗೆ ಕೊಟ್ಟಿದ್ದಾರೆ. ಆದರೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಇದೊಂದು ಚಾರಿತ್ರಿಕವಾಗಿರ್ತಕ್ಕಂಥ ಬೆಂಗಳೂರು ಲೇಕ್ ಆಗಿರೋ ಹಿನ್ನೆಲೆಯಲ್ಲಿ ನಾವು ಇದನ್ನೊಂದು ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡ್ರೆ ಇದು ನಾವು ಸರ್ಕಾರಕ್ಕೆ ಕನ್ವಿನ್ಸ್ ಮಾಡೋಕ್ಕಾಗ್ತದೆ. ಇಲ್ಲಿ ಏನು ನಾವು ಪ್ಯಾರಾಮೀಟರ್ಸ್ನ ಟೆಸ್ಟ್ ಮಾಡಿರ್ತೀವಿ ಅದನ್ನ ರಿಪೋರ್ಟ್ ಮಾಡ್ಲಿಕ್ಕೆ ಇಲ್ಲಿ ಏನಪ್ಪ ಸಂಬಂಧಪಟ್ಟಂತವ್ರು ಇರ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಈ ಲೇಕನ್ನೇ ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು.
ಕಡಿಮೆ ಖರ್ಚಿನಲ್ಲಿ ಮಲಿನ ನೀರಿನ ಕೆಟ್ಟ ವಾಸನೆಯನ್ನ ತೊಳೆದು ಹಾಕೋ ಪ್ರಯತ್ನವಿದು. ಬಾಳೆ ಸಂಸ್ಥೆಯ ಈ ಪ್ರಯತ್ನಕ್ಕೆ ಜಯದಿಂದಲೂ ಶಭಾಷ್ಗಿರಿ ಸಿಕ್ತು. ರಾಧಾಕೃಷ್ಣ, TV nine.